ಮಾಸ್ತರರು ವಿಜ್ಞಾನ ಪಾಠ ಮಾಡ್ತಿದ್ರು. ಮಕ್ಕಳೇ, ನಮ್ಮ ಈ ಜಗತ್ತಿನಲ್ಲಿ ಕೋಟ್ಯಾಂತರ ಜೀವರಾಶಿಗಳು ಆವ. ಅದರಲ್ಲಿ ಮಾನವನೇ ಅತ್ಯಂತ ಬುದ್ಧಿವಂತವಾದ ಪ್ರಾಣಿ ಮತ್ತು ಮಾನವ ಮಾತ್ರ ಮಾತಾಡ್ಲಿಕ್ಕೆ ಸಾಧ್ಯ. ಆದರೆ ಬೇರೆ ಪ್ರಾಣಿ ಪಕ್ಷಿಗಳಿಗೆ ಮಾತನಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತಿದ್ರು. ಆಗ ತಟ್ಟನೆ ಎದ್ದು ನಿಂತ ಗುಂಡ ಎಂಬ ವಿದ್ಯಾರ್ಥಿ, ಸಾರ್ ಸಾರ್, ತಪ್ಪು ತಪ್ಪು ಸಾರ್, ಮನುಷ್ಯನ ಮಾತ್ರ ಮಾತಾಡ್ಲಕ್ಕೆ ಬರೋಲ್ಲ ಸಾರ್, ಪ್ರಾಣಿ ಪಕ್ಷಿಗಳು ಕೂಡ ಮಾತಾಡ್ತಾವ ಸಾರ್ ಅಂದ. ಅದೆಂಗ್ಲೇ ಅಂತ ಮೇಷ್ಟ್ರು ಗುಂಡನಿಗೆ ಗದರಿಸಿದರು. ಆ ಗುಂಡ, ಸರ್ ಕಪ್ಪೆನೂ ಮಾತಾಡ್ತದ ಸರ್, ಕಾಗಿ ಮಾತಾಡ್ತದ. ಅದೇನ್ಲೇ ಕಪ್ಪೆ ಯಾವ ಭಾಷೆಯಲ್ಲಿ ಮಾತಾಡ್ತದ ಅದು? ನನಗೆ ಗೊತ್ತಿಲ್ಲ, ಅದು ನಿನಗೆ ಹೆಂಗೆ ಗೊತ್ತು ಹೇಳು ಅಂತ ಶಿಕ್ಷಕ ಗದರಿಸ್ತಾನ. ಸರ್ ಕಪ್ಪೆ ಇಂಗ್ಲೀಷ್ನಲ್ಲಿ ಮಾತಾಡ್ತದ ಸರ್ ಅಂದ. ಅದೇಂಗಲೇ ಸರ್, ಕಪ್ಪೆ ಎಲ್ಲಿರ್ತದೆ ಸರ್? ನೀರಿನಲ್ಲಿ ಇರ್ತದೆ. ಹಾಂ, ನೀರಿಗೆ ಇಂಗ್ಲೀಷ್ನಲ್ಲಿ ಏನಂತಾರೆ ಸರ್? ಶಿಕ್ಷಕರು ಹೇಳಿದ್ರು, ವಾಟರ್. ಹಾಂ ಸರ್, ಕಪ್ಪೆ ಮತ್ತೆ ನೀರಿನಲ್ಲಿ ಇದ್ಕೊಂಡು ವಾಟರ್ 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 ಅಂತ ಒದರಲ್ಲ ಸರ್, ಅದೇ ಸರ್ ಅದು ವಾಟರ್ ವಾಟರ್ ಅಂತ ಇಂಗ್ಲೀಷಲ್ಲಿ ಮಾತಾಡ್ತದೆ ಸರ್ ಅಂತ ಅಂದ. ಆಗ ಅಲ್ಲಿದ್ದ ವಿದ್ಯಾರ್ಥಿಗಳೆಲ್ಲ ಗೊಳ್ಳಂತ ನಕ್ಕರು. ಹ್ಞೂ ಆಯ್ತಪ್ಪ, ಕಾಗೆ ಮಾತಾಡ್ತಂತ ಹೇಳ್ದಲ್ಲ, ಕಾಗೆ ಯಾವ ಭಾಷೆಯಲ್ಲಿ ಮಾತಾಡ್ತದ ಹೇಳು ಅಂದರು ಶಿಕ್ಷಕರು. ಗುಂಡ, ಕಾಗೆ ಹಿಂದಿಯಲ್ಲಿ ಮಾತಾಡ್ತದ ಸರ್ ಅಂದ. ಅದಂಗಲೇ ಅಂತಂದ. ಸರ್ ಈ ಕಾಗೆ ಏನು ಮಾಡ್ತದೆ ಸರ್, ಏನಾದರೂ ತಿನ್ಲಿಕ್ಕೆ ಸಿಕ್ಕರೆ ತನ್ನ ಬಳಗನೆಲ್ಲ ಕರಿತಲ್ಲ ಸರ್, ಕಾವ್ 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 ಅಂತ. ಕಾವ್ ಕಾವ್ ಅಂದ್ರೆ ಏನ್ಲೇ ಅಂತ ಶಿಕ್ಷಕ ಕೇಳ್ತಾರೆ. ಸರ್ ಹಿಂದಿಯಲ್ಲಿ ಕಾವ್ ಅಂದ್ರೆ ಏನು ಸರ್?
ತಿನ್ನು ತಿನ್ನು ಅಂದಂಗಲ್ಲ ಸರ್. ಅದೇ ಸರ್, ಎಲ್ಲ ಕಾಗೆ ಬಳಗನ ತಿನ್ಲಿಕ್ಕೆ ಕರಿತಾರೆ ಸರ್, ಕಾವು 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 ಅಂತ ಕರಿತಾರೆ ಸರ್ ಅಂತ ಗುಂಡ ಹೇಳ್ದ. ಆಗ ಮಕ್ಕಳು ಮತ್ತೆ ಜೋರಾಗಿ ನಗ್ಲಕತ್ತಿದ್ರು. ಮತ್ತೆ ಯಾವ್ಯಾವ ಪ್ರಾಣಿಗಳು ಪಕ್ಷಿಗಳು ಯಾವ್ಯಾವ ಭಾಷೆಯಲ್ಲಿ ಮಾತಾಡ್ತಾವಪ್ಪ ಗುಂಡಪ್ಪ, ಹೇಳಪ್ಪ ಬುದ್ಧಿವಂತ ನೀನು ಅಂತ ಶಿಕ್ಷಕರು ಕೇಳಿದ್ರು. ಆಗ ಗುಂಡ ಹೇಳ್ದ, ಸರ್ ಇದು ಆಕಳು ಇದೆಯಲ್ಲ ಸರ್, ಆಕಳು ಕರ, ಅದು ಕನ್ನಡದಲ್ಲಿ ಮಾತಾಡ್ತ ಸರ್ ಅಂತ ಗುಂಡ ಅಂದ. ಅದಂಗಲೇ ಅಂತಂದ ಶಿಕ್ಷಕ. ಸರ್ ಆಕಳ ಕರ ಉದ್ರಲ್ಲ ಸರ್, ಅಂಬಾ ಅಂಬಾ ಅನ್ನಲ್ಲ ಏನು ಸರ್, ಅದಂದ್ರೆ ಅಮ್ಮ ಬಾ ಅಮ್ಮ ಬಾ ಅಂತ ಕರಿತಾರೆ ಸರ್ ಅಂದ. ಆಗ ಶಿಕ್ಷಕರು ಮತ್ತೆ ಇನ್ಯಾವಪ್ಪ ಹೇಳು ಅಂತ ಗುಂಡನಿಗೆ ಹೇಳ್ದ. ಸರ್ ನಾಯಿ ತೆಲುಗು ಭಾಷೆಯಲ್ಲಿ ಮಾತಾಡ್ತಾರೆ ಸರ್ ಅಂತ ಅಂದ. ಅದಂಗ್ಲೆ ಹೇಳಲೆ ಗುಂಡ ಅಂತಂದ. ಸರ್ ನಾಯಿ ಏನಂತ ಬೊಗಳ್ತ ಸರ್? ಬೂ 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 ಅಂತ ಬೊಗಳ್ತಾರೆ ಸರ್ ಅಂದ. ಅದು ಬೋ ಬೋ ಅಂತ ಬೊಗಳಿದ್ರೆ ಅದಂಗ್ಲೆ ಮಾತಾಡ್ದಂಗೆ ಆಯ್ತು ಅಂತ ಶಿಕ್ಷಕರು ಗದರಿಸಿದ್ರು. ಸರ್ ತೆಲುಗಿನಾಗ ಅನ್ನಕ್ಕೆ ಏನಂತಾರೆ ಸರ್? ಬೂ ಅನ್ನೋಲ್ಲ ಏನು ಸರ್? ಅದೇ ಸರ್, ಅದು ನನಗೆ ಬೂವ ಹಾಕ್ರಿ ಬೂವ ಹಾಕ್ರಿ ಅಂದ್ರೆ ಅನ್ನ ಹಾಕ್ರಿ ಅನ್ನ ಹಾಕ್ರಿ ಅಂತ ಅಂತ ಸರ್. ಅದು ಕನ್ನಡ ಗೊತ್ತಿಲ್ಲ ಸರ್, ತೆಲುಗು ಗೊತ್ತು, ಅದಕ್ಕಾಗಿ ಬೂವ ಬೂ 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 ಅಂತ ಸರ್ ಅಂತ ಅಂದ. ಆಗ ಮಕ್ಕಳು ಮತ್ತಿಟ್ಟು ಜೋರಾಗಿ ನಗಲಕತ್ತಿದ್ರು. ಮತ್ತೆ ಯಾವುದಪ್ಪ ಹೇಳಂದ. ಸರ್ ಬೆಕ್ಕು ಹಿಂದಿಯಲ್ಲಿ ಮಾತಾಡ್ತದ ಸರ್ ಅಂದ. ಅದೇ ಹಂಗ ಹೇಳಂತ ಶಿಕ್ಷಕರು ಕೇಳಿದ್ರು. ಸರ್ ಅದು ನಮ್ಮ ಮನೆ ಮುಂದೆ ಬಂದು ಬಾಗಿಲಿ ಹೊರಗಡೆ ನಿಂತು ಮೇವ್ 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 ಅಂತ ಅನ್ನೋಲ್ಲೇನು ಸರ್ ಅಂತಂದ. ಹಂಗಂದ್ರೆ ಏನ್ಲೇ ಅಂತ ಕೇಳ್ದ. ಸರ್ ಮೇವ್ ಮೇವ್ ಅಂದ್ರೆ ಮೈ ಆವ್ ಮೈ ಆವ್ ಮೈ ಆವ್ ಅಂದ್ರೆ ನಾನು ಒಳಗೆ ಬರ್ಲೇನು ನಾನು ಒಳಗೆ ಬರ್ಲೇನು ಅಂತ ಅಂತ ಸರ್ ಅಂತಂದ. ಆಗ ಶಿಕ್ಷಕ ಅವನು ಬುದ್ಧಿವಂತಿಕೆಗೆ ಮೆಚ್ಚಿ, ಸಾಕಪ್ಪ ನೀನು ಭಾಳ ಬುದ್ಧಿವಂತಿದ್ದಿ ಕುಂದ್ರು ಅಂತ ಶಿಕ್ಷಕರು ಹೇಳಿದರು.